ಮಾಮಾಜಿ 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 ಮಾಮಾಜಿ, ಹೋಲ್ಡ್ ಆನ್ ಹೋಲ್ಡ್ ಆನ್, ನಿಲ್ಸು ಮಾಮು, ನಿಲ್ಸು ಮಾಮು.
ಏನೋ ಹರ್ಷವು. ಹ್ಮ್ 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 ಹ್ಮ್
ನಾನ್ ಬಾಯಿ ತಪ್ಪಿ ಸೈಕಲ್ ವಾಪಸ್ ಕೊಡ್ಬೇಕಾದ್ರೆ ಹಣ ಕೊಟ್ರೆ ಸಾಕು ಅಂದೆ.
ಆ
ನನ್ಗೆ ನೀನ್ ಹಣ ಕೊಡದೇ ಇದ್ರೂ ಪರವಾಗಿಲ್ಲ, ಸೈಕಲ್ ಕೊಟ್ಬಿಡು ಮಾಮು.
ಆ
ಆ ಆ
ಮೂಸ, ಈ ಸೈಕಲ್ ತಗೊಂಡ್ ನಾನೇನಾದ್ರೂ ಪರದೇಶಕ್ಕೆ ಹೋಗಿದ್ದೀನೇನೆಯ?
ಇಲ್ಲ ಮಾಮು,
ಇಲ್ಲ ಯಾವ ಬೇಕು ನನ್ ಮಗನ್ಗಾದ್ರೂ ಮಾರಿದ್ದೀನ?
ಇಲ್ಲ ಮಾಮು.
ನಿನ್ ಕಣ್ ಮುಂದೆನೆ ಈ ಹಳ್ಳಿಲಿ ಇದೇ ಸೈಕಲ್ ಮೇಲೆ ಸುತ್ತಾ ಇದ್ದೀನಿ ತಾನೆ?
ಹೌದು ಮಾಮು.
ನೀನು ಈ ಸೈಕಲ್ ಕೊಡ್ಬೇಕಾದ್ರೆ ನನ್ಗೇನ್ ಹೇಳಿದ್ದೆ?
ಸೈಕಲ್ ವಾಪಸ್ ಕೊಡ್ಬೇಕಾದ್ರೆ ಹಣ ಕೊಟ್ರೆ ಸಾಕು ಅಂದೆ.
ಸೈಕಲ್ ಬಿಡ್ಬೇಕಾದ್ರೆ ನಿನ್ ಹಣ ಕೊಡ್ತೀನಿ,
ಹಣ ಯಾವಾಗ ಬರುತ್ತೆ ಮಾಮು?
ಸೈಕಲ್ ಬಿಡ್ಬೇಕಾದ್ರೆ ಬರುತ್ತೆ,
ಸೈಕಲ್ ಯಾವಾಗ ಕೊಡ್ತೀಯ ಮಾಮು?
ಹಣ ಬಂದಾಗ ಬಿಡ್ತೀನಿ.
ನಿನ್ ಕ್ಯಾರೆಕ್ಟರ್ ಮೆಚ್ಚಿ ನಿನ್ಗೆ ಬಹಳ ಇಲ್ಲದೆ ಸೈಕಲ್ ಕೊಟ್ಟಿದ್ದೀನಿ ಅಂತ ತಿಳ್ಕೊ. ನನ್ ಸೈಕಲ್ ನನ್ಗೆ ವಾಪಸ್ ಕೊಟ್ಬಿಡು.
ಸೈಕಲ್ ನನಗ್ ದಾನ ಕೊಡ್ತೀಯಾ? ನನ್ನೇನಂತ ಭಿಕಾರಿ ನನ್ ಮಗ ಅಂತ ತಿಳ್ಕೊಂಬಿಟ್ಟ? ಈ ಸೈಕಲ್ ಈಗ್ಲೇ ನಿನ್ ಮಕ್ಕದ ಮೇಲೆ ಎಸ್ಬಿಟ್ಟೇನು, ನಿನ್ ಹಂಗೆ ಬೇಡ. ಆದ್ರೆ ನಾನು ಈ ಊರಾಗೆ ಒಂದ್ ತಿಂಗಳಿಂದ ಸೈಕಲ್ ಹತ್ಕೊಂಡು ತಿರ್ಗದನ್ನ ಈ ಊರ್ ಜನ ಎಲ್ಲ ನೋಡೋರೆ. ನಾಳೆ ಸೈಕಲ್ ಏನಾಯ್ತಣ್ಣ ಅಂತ ಕೇಳಿದ್ರೆ ಮೂಸ ಕಿತ್ಕೊಂಡು ಹೋದ ಅಂತ ಹೇಳಕ್ಕಾಯ್ತದ? ನನ್ ಮರ್ವಾದ ಏನಾಗ್ಬೇಕು, ನನ್ ಪ್ರಿಸ್ಟೇಜ್ ಏನಾಗ್ಬೇಕು? ಹೋಗೋಗ್ ಸೈಕಲ್ ಶಾಪ್ ನೋಡ್ಕೋ. ಆ ಇವತ್ ಮಧ್ಯಾಹ್ನ ನನ್ ಫ್ರೆಂಡ್ ಒಬ್ಬ ಅಬ್ರಾಡಿಂದ ಬರ್ತಾವನೆ, ನಾನು ಹುಡಿಕೊಂಡು ನನ್ನ ಹೆಸರು ಬರ್ಕೊಂಡು ಅವನ್ಗೊಂದ್ ಸೈಕಲ್ ಕೊಟ್ಬಿಡು. ಸುದಿ ನಮಿದೆ ಸಖಿ, ಸುದಿ ನಮಿದೆ.
ನಮಸ್ಕಾರ ಬುದ್ಧಿ.
ಹಾ ಹಾ ಹಾ
ನಮಸ್ಕಾರ ಬುದ್ಧಿ.
ಅಡ್ಬಿದೆ ಬಿದೆ.
ಈರಲ್ಲೂ ಬಂದಂಗ್ ಕಾಣಲ್ವಲ್ಲೋ.
ಬರ್ತಾರೋ ಇಲ್ವೋ?
ಈ ಹಳ್ಳಿ ಜನ ಇವ್ರಿಗೆ ಕೊಡೋ ಮರ್ಯಾದೆ ನೋಡ್ತಿದ್ರೆ ಈ ಹಳ್ಳಿಗೆ ಇವ್ರ ದೊಡ್ಡ ಮನುಷ್ಯ ಅಂತ ಕಾಣುತ್ತೆ. ನನ್ನ ಅಣ್ಣನ ಬಗ್ಗೆ ಖಂಡಿತ ಇವ್ರಿಗೆ ಗೊತ್ತಿರತ್ತೆ. ಸರ್, ಇಲ್ಲಿ ಶಿವಸ್ವಾಮಿ ಅವ್ರ ಮನೆಯಲ್ಲಿದೆ.
ಹಾ, ಅವ್ರನ್ನ ಹುಡ್ಕೊಂಡ್ ಬಂದಿದ್ದೀರಾ ಅಂದ್ರೆ ನೀವು?
ನಾನು ಅವ್ರ ತಂಗಿ. ನಾನ್ ಈ ಹಳ್ಳಿಗಿದೆ ಮೊದಲನೇ ಸತಿ ಬರ್ತಿರೋದು.
ಹಾ ಹಾ
ಅಣ್ಣನಿಗೆ ಸರ್ಪ್ರೈಸ್ ಮಾಡೋಣ ಅಂತ ಹೇಳ್ದೆ ಇದ್ದಕ್ಕಿದ್ದ ಹಾಗೆ ಬಂದ್ಬಿಟ್ಟಿದೀನಿ.
ನೀವು ಶಿವಸ್ವಾಮಿಯವ್ರ ಸ್ವಂತ ತಂಗಿನಾ?
ಹೌದು.
ಕೊಡಿ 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 ಕೊಡಿ.
ಏನ್ ಸರ್ ಇದು? ಜನರೆಲ್ಲ ನಿಮ್ಮನ್ನ ನೋಡಿದ ತಕ್ಷಣ ತಮ್ ಸೊಂಟಕ್ ಚೌಕ ಕಟ್ಕೊಂಡ್ರು. ನೀವ್ ನೋಡಿದ್ರೆ ನನ್ನ ಅಣ್ಣನ ಹೆಸರು ಹೇಳಿದ ತಕ್ಷಣ ತಮ್ ಸೊಂಟಕ್ಕೆ ಶಲ್ಯ ಕಟ್ಕೊಂಡ್ರಿ.
ಈ ಹಳ್ಳಿಲಿ ನಿಮ್ ಅಣ್ಣಂಗಿರೋ ಮರ್ಯಾದೆ ಕಣಮ್ಮ. ಅವ್ರ ತಂಗಿನ ನಮ್ಮ ಗಾಡಿಲಿ ಕರ್ಕೊಂಡು ಹೋಗೋದು ನಾವು ಪಡ್ಕೊಂಡು ಬಂದ ಭಾಗ್ಯ. ಬನ್ನಿಮ್ಮ, ಹತ್ತಿ.
ಹಾ, ಒಂದ್ ನಿಮಿಷ ಇರಿ, ಕರಿತೀನಿ. ಯಜಮಾನ್ರೆ, ನಿಮ್ಮನ್ನು ಹುಡ್ಕೊಂಡು ಗೌಡ್ರು ಬಂದವ್ರೆ.
ಏನ್ ವಿಷಯ?
ಯಜಮಾನ್ರೆ, ನಿಮ್ಮ ಹೃದಯನ ನನ್ ಗಾಡಿಲಿ ತಗ ಬಂದೀವ್ನಿ. ಅಯ್ಯಯ್ಯೋ, ಬರೀ ಹೃದಯ ಅಲ್ಲ, ನಿಮ್ಮ ಜೀವನೇ ನನ್ ಗಾಡಿಲಿ ತಗ ಬಂದೀವ್ನಿ.
ಅದ್ಗೆ ಅಣ್ಣ, ಈ ಹಳ್ಳಿ ಜನ ನಿನ್ ಮೇಲಿಟ್ಟಿರೋ ಗೌರವ ನೋಡ್ತಿದ್ರೆ ನನಗ್ ತುಂಬಾ ಸಂತೋಷ ಆಗ್ತಿದೆ ಅಣ್ಣ. ಅಣ್ಣ, ಇದು ನಮ್ಮನೇನಾ? ನೀನಿರೋದಿಲ್ಲೇನಾ?
ಯಾಕಮ್ಮ ಹೀಗೆ ಕೇಳ್ತಿದ್ಯಾ?
ಅಲ್ಲ ಅಣ್ಣ, ಒಂದೊಂದ್ಸಲಿ ರಜಾ ಬಂದಾಗ್ಲೂ ಒಂದೊಂದ್ ಊರಿಗೆ ಕರ್ಕೊಂಡ್ ಹೋಗಿ ಅಲ್ಲಿನ್ ಟಾಪ್ ಹೋಟ್ಲಲ್ಲಿ ನನ್ನ ಉಳಿಸ್ತೀಯ. ಆದ್ರೆ ನೀನ್ ಶಾಶ್ವತವಾಗಿರೋ ಮನೆ ಹೀಗಿದೆ. ನಡೆಯೋ ದಾರಿನಲ್ಲಿ ಭತ್ತ, ತೆಂಗಿನಕಾಯಿ, ಅಕ್ಕಿ ಮೂಟೆ.
ಇದು ಹಳ್ಳಿ ಕಣಮ್ಮ, ಇಲ್ಲಿ ಎಲ್ಲ ಮನೆಗಳು ಇದೇ ತರ ಇರುತ್ತೆ. ಆದ್ರೆ ಅವ್ರ ಮನಸ್ಸು ನಿರ್ಮಲವಾಗಿರುತ್ತೆ. ಯಾಕಮ್ಮ ನಿನಗೆ ಮನೆ ಹಿಡಿಸ್ತಿಲ್ವಾ?
ಅಯ್ಯಯ್ಯೋ, ನಾನ್ ಹಾಗೆ ಹೇಳಿಲ್ಲ ಅಣ್ಣ, ನನಗೋಸ್ಕರ ಅಂತಾನೂ ಹೇಳಿಲ್ಲ. ನನ್ನಣ್ಣ ಇಂಥ ಮನೇಲಿ ಇದಾರಲ್ಲ ಅಂತ ಹೇಳ್ದೆ ಅಷ್ಟೇ. I'm sorry. ದೇವಸ್ಥಾನದ ಗೋಪುರ ಎಷ್ಟೇ ದೊಡ್ಡದಾಗಿದ್ರು ದೇವ್ರಿರೋ ಜಾಗ ಚಿಕ್ಕದಾಗ್ ತಾನೇ ಇರುತ್ತಣ್ಣ. ನನ್ ಪಾಲ್ಗೆ ನೀನೇ ತಾನೇ ದೇವ್ರು.
ಹ್ಮ್ ಹ್ಮ್ ನೋಡಿದ್ರಾ ಹೇಗೆ ನನ್ನ ತಂಗಿ?
ಬೇಗ ಬನ್ನಿ, ನಮ್ಮ ಹಳ್ಳಿಗೆ ಡಾಕ್ಟರ್ ಅಮ್ಮ ಬಂದವ್ರೆ. ಇನ್ ಮುಂದೆ ನಮ್ಮ ಹಳ್ಳಿಯಾಗೆ ರೋಗಿಗಳೇ ಇರಾಕಿಲ್ಲ.
ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ.
ಬನ್ನಿ ಬನ್ನಿ.
ಇವ್ರ ಹಳ್ಳಿ ಚೇರ್ಮನ್ರು,
ನಮಸ್ಕಾರ.
ನಮಸ್ಕಾರವಾ.
ಈಕೆ ಪಂಚಾಯತಿ ಅಧ್ಯಕ್ಷೆ.
ನಮಸ್ಕಾರ.
ಎಲ್ಲ ನೋಡಾಯ್ತಲ್ಲ, ಸಂತೋಷ ಆಯ್ತಲ್ಲ? ಅವ್ರಿಗೆ ತೊಂದರೆ ಕೊಡ್ಬಾರ್ದು. ನಡೀರಿ ನಡೀರಿ.
ಅತ್ಗೆ, ಈ ಹಳ್ಳಿಲಿ ನನ್ ಲೆವೆಲ್ಗೆ ಯಾರು ಫ್ರೆಂಡ್ಸೇ ಸಿಗಲ್ಲ ಅನ್ಸುತ್ತೆ.
ಈ ಹಳ್ಳಿಲಿ ಫ್ರೆಂಡು, ಅಪ್ಪ, ಅಮ್ಮ ಎಲ್ಲ ನಾವೇ.
ಅರೆ ಮೇರಿ ಪ್ಯಾರಿ ಬೇಟಿ, ಆ ನಿಮ್ದಕ್ಕೆ ಹೋಗಿ ಆ ದಡಿನ ಕೈಲಿ ಸಿಕ್ಕಾಕೊಂಡಿದ್ಯಲ್ಲ. ಅಯ್ಯೋ ಅಯ್ಯ.
ಆಯಾಗಿದೆ ಈಗ ಹಗುರಾಗಿದೆ. ಆ ಅಯ್ಯಯ್ಯೋ, ಹೋಗಿದ್ದೀ ಗಾಳಿನ? ಹ್ಮ್, ನಾನು ಇನ್ನೇನೋ ಅನ್ಕಂಡೆ.
ಮಾದೇವಪ್ಪ,
ಓಹೋ, ನಮಸ್ಕಾರ ಚೇರ್ಮನ್ರೇ.
ಯಾಕೆ ಸೈಕಲ್ ತಳ್ಕೊಂಡು ಹೋಗ್ತಾ ಇದ್ಯಾ? ಏನಾಯ್ತು?
ಗಾಳಿ ಹೊಂಟೋಗ್ಬಿಟ್ಟದೆ.
ಏ ಕೃಷ್ಣ, ಪಂಪ್ ತತ್ತಾರ್ಲೆ. ನಾನ್ ಸೈಕಲ್ ಗಾಳಿ ಓಡಿಸ್ಕೊಡ್ತೀನಿ, ಯೋಚನೆ ಮಾಡ್ಬೇಡ.
ಆಹಾ, ಚೇರ್ಮನ್ ಅಂದ್ರೆ ಹಿಂಗಿರ್ಬೇಕಪ್ಪ. ಗಾಳಿ ಹೋದವ್ರಿಗೂ ಗಾಳಿ ಹೊಡ್ಕೊಡ್ತಾರೆ. ಆಹಾ, ಗಾಳಿ ಹೊಡಿಯಕ್ಕೆ ಎಷ್ಟು ಕೊಡ್ಬೇಕು?
ಸಾಕ್ ನಿಲ್ಸಯ್ಯ. ಇಷ್ಟೇ ನಾನು ನಾನು ಅರ್ಥ ಮಾಡ್ಕೊಂಡಿರೋದು. ನಾನು ಗಾಳಿ ಹೊಡೆಯೋದಕ್ಕೆ ಕಾಸು ತಗೊಳಲ್ಲ.
ಆಹಾ, ದೊಡ್ಡ ಮನ್ಸ, ಕೈ ಎತ್ ಮುಗಿಬೇಕು. ಕೃಷ್ಣ, ಈಗ ಹೊಡಿ.
ಹೊಡಿಲೆ.
ಬಹು ಉಪಕಾರ ಆಯ್ತು ಚೇರ್ಮನ್ ರೇ, ನಾನಿನ್ ಬರ್ತೀನಿ. ಹ್ಮ್. ಇದ್ಯಾಕೆ ಚೇರ್ಮನ್ ರೇ?
ಮಾದೇವಪ್ಪ, ಗಾಳಿ ಇಲ್ದೆ ಗಾಡಿ ಓಡುತ್ತಾ?
ಆ ನಮ್ ತಾಯಿ ಸತ್ತೋಗ್ಲು ಹೇಳ್ತೀನಿ, ಎತ್ತಿನ ಗಾಡಿ ಒಂದ್ ಬಿಟ್ರೆ ಇನ್ಯಾವ ಗಾಡಿನೂ ಓಡಕ್ಕಿಲ್ಲ.
ಅಂದ್ರೆ ಇವಾಗ ನಿನ್ ಗಾಡಿ ನನ್ ಗಾಳಿಯಿಂದಲೇ ಓಡ್ತಿರೋದು.
ಚೇರ್ಮನ್ ರೇ, ನಾನ್ ಯಾರ ಹಂಗಲ್ಲೂ ಬದುಕೋ ಮನ್ಸ ಅಲ್ಲ, ಹಂಗೆ ಯಾರ ಮುಲಾಜಿನೂ ನಂಗೆ ಬೇಕಾಗಿಲ್ಲ. ಆ ಮತ್ತೇನು ಬಂತ್ರಿ ಚೇರ್ಮನ್ ರೇ?
ನಿನ್ ಗಾಡಿ ಇಲ್ಲಿದೆ, ನನ್ ಗಾಳಿಯಲ್ಲಿ
ಹ್ಮ್, ಗಾಳಿ ಗಾಳಿಯಲ್ಲಿ ಲೀನವಾಯಿತು.
ಗಾಳಿನ ಹಿಡ್ಕೊಡು, ನಿನ್ ಗಾಡಿನ ತಗೊಂಡೋಗು.
ಓ, ಗಾಳಿನ ಯಾವ ನನ್ ಮಗನ ಕೈಲಿ ಹಿಡ್ಕೊಡಕ್ಕಾಯ್ತದೆ?
ನೋಡಪ್ಪ, ಈ ಊರ್ ಚೇರ್ಮನ್ ನಾನು.
ಹ
ಇಲ್ಲಿ ನಡೆಯೋ ಸಮಸ್ಯೆಗಳಿಗೆಲ್ಲ ನಾನೇ ತೀರ್ಮಾನ ಕೊಡೋದು.
ಹ
ಮರ್ಯಾದೆಯಾಗಿ ಗಾಳಿನ ಹಿಡ್ಕೊಡು, ನಿನ್ ಗಾಡಿನ ತಗೊಂಡೋಗು.
ಇಲ್ಲ ಅಂದ್ರೆ
ಅಲ್ಲಿ ನೋಡು.
ಬರ್ತೀನಿ ಚೇರ್ಮನ್.
ಹ್ಮ್ ಹ್ಮ್
ನನ್ನೇ ಎದುರಿಸ್ತೀಯ ಚೇರ್ಮನ್? ಎಲ್ರಿಗೂ ಸೇರಿಸಿ ಸರಿಯಾಗಿ ಬೆಣೆ ಇಕ್ತೀನಿ.
ಚೇರ್ಮನ್ ರೇ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ಹ್ಮ್ ಹ್ಮ್.
ನಮ್ದಕ್ಕೆ ಸೈಕಲ್ ಸಿಕ್ತು, ಶುಕ್ರಿಯಾ.
ಅದನ್ನು ಅದ್ರಲ್ಲೇ ಹಾಕು.
ದೇವಿ ಪ್ರಸೀದ ಕ್ಷೀರೋದಮಥನೋದ್ಭೂತೆ.
ಅಲ್ಲಿ ಸರಿ.
ಅಮ್ಮ ಅಮ್ಮ ಅಮ್ಮ.
ಎಂತ ಕೆಲಸ ಮಾಡ್ತಿದ್ದೀರಾ? ನೀವ್ ಯಾರನ್ನ ಹೊಡಿತಿದ್ದೀರಾ ಗೊತ್ತಾ? ಗೌತಮಿನ.
ಅಣ್ಣ, ಅಣ್ಣ,
ಗೊತ್ತಾಗ್ಲಿಲ್ಲಮ್ಮ. ಈ ವಯಸ್ಸಿನಲ್ಲೂ ನೋವು ತಡಿಲಾರದೆ ಅವ್ರ ಮಗು ತರ ಅಮ್ಮ ಅಂತ ಕೂಕೊಂಡಾಗ ಆ ಕೂಗ್ ನನ್ ಕಿವಿಗ್ ಬಿತ್ತೆ ಹೊರತು ಬೇರೆ ಏನು ನನ್ ಕಣ್ಣಿಗೆ ಕಾಣಿಸ್ತಿಲ್ಲ. ಅದಕ್ಕೆ ನಾನೇನು ಹೊಡೆದ್ಬಿಟ್ಟೆ.
ಅಣ್ಣ, ಅವ್ರು ನನ್ ಕಾಲ್ ತುಳಿದ್ರು, ಆ ನೋವು ತಡಿಲಾರ್ದೆ ನಾನು.
ನಾನ್ ನಿನ್ ಕಾಲ್ ತುಳಿತಿದ್ರು ನೀನ್ ಹೀಗೆ ಮಾಡ್ತಿದ್ಯಮ್ಮ?
ಅಂದ್ರೆ ಮನೆ ಕೆಲಸದವರು ನೀವು ಒಂದೇನಾ?
ಕೆಲಸದವ್ರ? ಈ ಮನೇಲಿ ಕೆಲಸದವ್ರು ಅಂತ ಯಾರೂ ಇಲ್ಲಮ್ಮ. ನಾನು ಯಾರನ್ನೂ ಆ ದೃಷ್ಟಿಯಿಂದ ನೋಡೇ ಇಲ್ಲ. ನೀನ್ ಈ ಕೈ ಮಾಡಿದ್ ಯಾರ ಮೇಲೆ ಗೊತ್ತಾ? ಒಬ್ಬ ರೈತನ ಮೇಲೆ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ತಿನ್ನೋ ಅನ್ನ ಎಲ್ಲಿಂದ ಬರುತ್ತೆ ಅಂತ ಯೋಚನೆ ಮಾಡಿದ್ರೆ ಅವ್ರ ಕಣ್ಣು ಕಾಣಿಸೋದೇ ಈ ರೈತನಮ್ಮ.
ದಣಿ
ಇವ್ರ ಕೆಸರಲ್ಲಿ ಕಾಲಿಟ್ರೇನೆ ನಮ್ಮ ಹೊಟ್ಟೆಗೆ ಅನ್ನ ಸಿಕ್ಕೋದು. ಇಂಥವ್ರು ತಲೆ ತಗ್ಸಿ ಉತ್ತು ಬಿತ್ತಿದ್ರೇನೆ ನಾವು ತಲೆ ಎತ್ತಿ ನಿಲ್ಲಕ್ಕಾಗೋದು. ಇಂಥ ಅನ್ನದಾತರ ಮೇಲೆ ಕೈ ಮಾಡಿದ್ಯಾ, ಅದು ತಪ್ಪಲ್ವಾ? ಹೋಗು, ಅವ್ರ ಹತ್ರ ಕ್ಷಮೆ ಕೇಳು.
ಅವ್ವ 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 ರೇ ಅವ್ವ, ಏನಿದು?
ಯಜಮಾನ್ರೆ, ನಿಮ್ ತಂಗಿ ನನ್ನ ಕೆಳಗ್ ತಳೆದಾಗ ನಾನು ಅಮ್ಮ ಅಂತ ಕೂಗ್ಕಂಡೆ. ಆದ್ರೆ ನಾನ್ ನಿಮ್ ತಂಗಿ ಕಾಲ್ ತುಳ್ದಾಗ ಅವ್ರ ಅಣ್ಣ ಅಂತ ಕೂಗ್ಕೊಂಡ್ರು. ಅದ್ ನಿಮಗ್ ಕೇಳತ್ಲಿಲ್ವಾ? ನಿಜ, ನಿಮ್ಮಂತ ಒಬ್ಬ ಅಣ್ಣ ಇರೋದ್ರಿಂದಾನೆ ಅವ್ರಿಗೆ ಅಮ್ಮ ಅನ್ನೋ ಜ್ಞಾಪಕ ಬರ್ನಿಲ್ಲ, ಜ್ಞಾಪಕ ಬರ್ನಿಲ್ಲ.